ninadena ಶನಿವಾರದ ಸಂಚಿಕೆಯಲ್ಲಿ ನಿನ್ನೇನಾದರೂ ಒಳಗಡೆ ಯಾರಾದರೂ ನೋಡಿದ್ರೆ ನನ್ನ ಕತೆ ಅಷ್ಟೇ ಅಂತ ವೇದ ಅವರು ಹೇಳ್ತಾರೆ. ನಾನು ಈ ಗೊಂಬೆಗೆ ಸೋದರ ಮಾವ, ನಾನು ಈ ಗೊಂಬೆನ ನೋಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಬಂದೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಸಾಹೇಬ್ರಿಗೆ ಗೊಂಬೆ ಮೇಲೆ ಪ್ರೀತಿ ಜಾಸ್ತಿ ಆಗಿದೆ ಮಗು ಮೇಲೆ ಅಂತ ವೇದ ಅವರು ಹೇಳ್ತಾರೆ. ನೋಡಮ್ಮ, ಈ ಗೊಂಬೆ ದೊಡ್ಡ ಆಗ್ತಾ ಇರಲಿ, ನಾ ಏನು ಮಾಡ್ತಾ ಇರ್ತೀನಿ ನೋಡ್ತಾ ಇರು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಕಣ್ಕಟ್ಟು ಹಾಕೋದು ಗೊತ್ತುಂಟು ನನಗೆ ಅಂತ ವೇದ ಅವರು ಹೇಳ್ತಾರೆ. ನಿನ್ನ ಜೊತೆ ಎಲ್ಲ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾ ಗೊಂಬೆ ಜೊತೆ ಆಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ವಿಶ್ವ ಮತ್ತು ವಿಶ್ವನ ತಾಯಿ ಕರ್ಕೊಂಡು ಬಂದುಬಿಡ್ತಾರೆ. ಅಮ್ಮನಿಗೇನು ಹೇಳಿಲ್ಲ, ಹಾಗೆ ಕರ್ಕೊಂಡು ಬಂದೆ ಅಂತ ಹೇಳ್ಬಿಡ್ತಾರೆ. ಬನ್ನಿ ನೋಡೋಣ ಅಂತ ಇವರು ಉಮಾ ಅವರು ಕರ್ಕೊಂಡು ಬರ್ತಾರೆ. ವಿಕ್ರಮ್ ಅವರು ಒಳಗಡೆ ರೂಮಲ್ಲಿರೋದು ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ವಿಕ್ರಮ್ ಅವರು ಮಗು ಜೊತೆ ಆಟ ಆಡ್ತಾ ಇರ್ತಾರೆ. ಅಲ್ಲಿ ವಿಶ್ವನ್ ತಾಯಿನ ಉಮಾ ಅವರು ಮತ್ತು ಅವರೆಲ್ಲರೂ ಕರ್ಕೊಂಡು ಬರ್ತಾ ಇರ್ತಾರೆ, ಪ್ರಕಾಶ್ ಅವರು. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂದರೆ, ವೇದ ವೇದ ಅಂತ ಕರೀತಾನೆ ಬಂಗಾರದ ಅಂಗಡಿಯವನು. ಅಣ್ಣ ಏನಣ್ಣ ಬೆಳಿಗ್ಗೆ ಬೆಳಿಗ್ಗೆ ಬಂದುಬಿಟ್ಟಿದ್ಯಾ ನೀನು, ಅಂಗಡಿ ವ್ಯಾಪಾರ ಆಗೋದು ಬೇಡವಾ ಅಂತ ವೇದ ಅವರು ಹೇಳ್ತಾರೆ. ಅಯ್ಯೋ ಅಮ್ಮ, ನಾ ಹೇಳೋದನ್ನು ಕೇಳು ಅಂತ ಹೇಳ್ತಾರೆ. ನೀ ಯಾವ ಸಾಲ ಬಡ್ಡಿ ಕೊಡೋದು ಬೇಡ, ಎಲ್ಲ ತೀರಾಗಿದೆ, ನಿನ್ನ ಒಡವೆನ ನಿಮ್ಮ ತಾಯಿ ಒಡವೆನ ನಿನ್ನ ಹತ್ರನೇ ಇಟ್ಕೊ ಅಂತ ಅವರು ಹೇಳಿ ಹೊರಟೋಗ್ತಾರೆ. ಪ್ರಾಣಿ ಮತ್ತು ಐಶು ಸಂದು ಮಗುನ ಜೊತೆ ಆಟ ಆಡ್ತಾ ಇರ್ತಾರೆ. ಈ ಕಣ್ಣು ನನ್ನ ಹಾಗೇ ಇದೆಯಲ್ಲ ಅಂತ ಐಶ್ವರ್ಯ ಹೇಳಿದಾಗ, ಅಯ್ಯೋ ಈ ಮಗು ಕಣ್ಣು ಎಷ್ಟು ಚೆನ್ನಾಗಿದೆ, ಅಯ್ಯೋ ನನ್ನ ಕಣ್ಣು ಚೆನ್ನಾಗಿಲ್ವೇನೋ ಅಂತ ಹೊಡಿತಾಳೆ ಪ್ರಾಣಿಗೆ.